ಗಾಡಿ ಕಳಿಸಿದಲ್ಲ ಸ್ವಿಫ್ಟ್ ಡಿಸೈರು?
ಹೌದು.
ಎಲ್ಲ ಓಡೋದು?
ಹಾಂ, yellowboard.
ಯಾವುದು ಸ್ವಿಫ್ಟ್ ಡಿಸೈರಲ್ಲಿ ಯಾವುದು?
ಟೂರು.
ಓಕೆ, ಟೂರು ಯಾವ್ದು ಮಾಡಲು?
19 ಸರ್.
19 ಮಾಡಲು.
ಹಾಂ, ಸೆಕೆಂಡ್ ಓನರ್.
ಅಂದರೆ ಡೀಸೆಲಾ?
ಹಾಂ, ಡೀಸೆಲ್ಲು.
ಓಕೆ, ಓನರ್ ಸೆಕೆಂಡ್ ಇದ್ದಾರಾ?
ಹಾಂ, ಸೆಕೆಂಡ್ ಓನರು.
ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಅದು ಒಂದೂವರೆ ಏನೋ ಓಡಿದೆ.
1.5 ಲಕ್ಷ.
ಹಾಂ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಸರ್, ಒಂದು 40% ಇರ್ಬೋದು ಸರ್.
ನಾಲ್ಕು?
ಹಾಂ.
ಸ್ಟೆಪ್ನಿ ಇದಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಯಾವುದು ಡ್ಯೂ ಇಲ್ಲ?
ಇಲ್ಲ, ಯಾವುದು ಡ್ಯೂ ಏನು.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಎಲ್ಲ ನಾವೆಲ್ಲ ನಾನು ಅದು 5,000 6,000ಕ್ಕೆ ಸರ್ವಿಸ್ ಮಾಡೋದು. ಗಾಡಿ ಎಲ್ಲ ಚೆಂದಾಗಿದೆ. ಮುಂದೆ ಒಂದು ಸ್ವಲ್ಪ ಬ್ಯಾನೆಟ್ ಹತ್ರ ಒಂದು ಸ್ವಲ್ಪ ಡೆಂಟ್ ಆಗಿದೆ.
ಹಾಂ ಹಾಂ ಹ್ಞೂ, ಅದು ಬಿಟ್ಟರೆ ಒರಿಜಿನಲ್ ಪೇಂಟ್ ಇದೆಯಾ ಗಾಡಿ?
ಹಾಂ, ಒರಿಜಿನಲ್ ಪೇಂಟಿಂಗ್, ಶೋರೂಮ್ ಪೇಂಟಿಂಗ್.
ಹ್ಞೂ ಹ್ಞೂ ಟಿಂಕರಿಂಗ್ ಏನು ಕೆಲಸ ಇಲ್ಲ?
ಎಲ್ಲೂ ಟಚ್ ಮಾಡಿಸಿ. ಹಾಂ.
ಟಿಂಕರಿಂಗ್ ಕೆಲಸ ಏನಿಲ್ಲ?
ಇಲ್ಲ ಇಲ್ಲ, ಟಚ್ಚೇ ಮಾಡಿಸಿಲ್ಲ ಬೇರೆ.
ಹ್ಞೂ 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 ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಸರ್, LED ಇದಿದೆ ಮುಂದ್ಗಡೆ.
ಟಚ್ ಸ್ಕ್ರೀನು?
ಟಚ್ ಸ್ಕ್ರೀನ್ ಇದೆ.
ಹ್ಞೂ, ಅದು ಬಿಟ್ಟರೆ ಏನಿಲ್ಲ?
ಇನ್ನೇನು.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಸರ್, ಸೀಟ್ ಕವರು ಚೆನ್ನಾಗಿದೆ ಸರ್. ಏನು ಹಳೆ ಅಂದರೆ ಹಳೇದಾಗಿದೆ, ಎಲ್ಲೂ ಏನು ಕಿತ್ತೋಗಿಲ್ಲ, ಚೆನ್ನಾಗಿದೆ.
ಹ್ಞೂ. ಓಕೆ, AC ಎಲ್ಲ ವರ್ಕಿಂಗ್ ಆಯಿತಾ?
ಹಾಂ, AC ಎಲ್ಲ ವರ್ಕಿಂಗ್ ಇದೆ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು mysore ಡಿಸ್ಟಿಕಲ್ಲಿ ಇದೆ.
mysore ಡಿಸ್ಟಿಕ್, mysore ಏನು ಅಕ್ಕಪಕ್ಕ ಹಳ್ಳಿನಾ?
ಅಕ್ಕಪಕ್ಕ ಹಳ್ಳಿ, ಅಂದರೆ mysore ಇಂದ 60 ಕಿಲೋಮೀಟ್ರ್ ಆಗುತ್ತೆ.
60?
ಹೌದು.
ಯಾವ ಊರು?
hunsur KR ನಗರ ಇದೆಯಲ್ಲ, KR Nagar side sir, ನಮ್ಮದು KR Nagar taluk.
okay. Okay, ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಇದೆಯಾ?
ಫೈನಾನ್ಸು ಇನ್ನೊಂದು 50-60 ಸಾವಿರ ಇದೆ ಸರ್.
ಹಾಂ ಹಾಂ, ಕ್ಲಿಯರ್ ಮಾಡಿ ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡಿ.
ಓಕೆ, ಯಾವ ಗಾಡಿ ಯಾವುದಂದರೆ 19 ಮಾಡಲು?
19.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ನಾನು 4.90 ಹೇಳ್ತೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ.
ಹಾಂ, ಕಡಿಮೆ ಆಗುತ್ತೆ.
ಹೌದು.
ಸೆಕೆಂಡ್ ಓನರ್ ಗಾಡಿ ಅಲ್ಲ?
ಹೌದು ಸರ್, ಸೆಕೆಂಡ್.
ಓಕೆ, 4.90 ಹೇಳ್ತಿದ್ರೆ ಬಂದಾಗ ಕಡಿಮೆ ಆಗುತ್ತೆ.
ಹೌದು ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೌದು ಸರ್, ಇದೆ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ವ್ಯವಹಾರಕ್ಕೆ ಕುಂತ್ರೆ ಅವರು ಹೇಳಿರೋ ರೇಟು ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೇ ಮಾಡ್ಕೊಡ್ತೀವಿ ಅಂತ ಹೇಳಿದರೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡ್ಕೊಂಡು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಗಾಡಿ ಓನರ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ ನೋಡಿ, ನೀವು ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.